ಹಲೋ ಆಕಾಶ್, ಎಲ್ಲಿದೆಯಾ?
ಹಲೋ ಯಾಕವ್ವ?
ಸಾರಿ ಆಕಾಶ್, ನೋಡು, ನನ್ನ ಫ್ರೆಂಡ್ಗೆ ತುಂಬ ಸೀರಿಯಸ್ ಆಗಿಬಿಟ್ಟಿತ್ತು. ನಾನು ಹೋಗಲೇಬೇಕಾಗಿದ್ದ ಪರಿಸ್ಥಿತಿ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಹ್ಮ್, ಬಂದಿದ್ದಂತೆ ಮನೆಗೆ.
ಓ ಬಂದಿದೆ, ಇಡವ ಫೋನ್ ಇಡು.
ಸಾರಿ ಆಕಾಶ್, ನೋಡು, ಬೇಜಾರು ಮಾಡ್ಕೋಬೇಡ. ನಿನಗೆ ಗೊತ್ತು ಅಲ್ವಾ, ಇವತ್ತು ಫ್ರೆಂಡ್ಸ್ ಕಳ್ಕೊಂಡ್ರೆ ಆಗಲ್ಲ. ಆ, ನೋಡು, ಪಾಪ ಅವಳು ತುಂಬ ಕಷ್ಟದಲ್ಲಿದ್ಲು. ಅವಳನ್ನ ನೋಡ್ಬೇಕಾದ್ರೆ ನನ್ನ ನನ್ನ ಕರ್ತವ್ಯ ಅಲ್ವಾ? ಸಾರಿ ಕಣೋ, ಪ್ಲೀಸ್ ಆಕಾಶ್, ಅರ್ಥ ಮಾಡ್ಕೋ. ಹ್ಮ್, ಎಲ್ಲೋ ಹೋಗ್ಬೇಕು ಅಂತ ಬಂದಿದ್ದಂತೆ, ಕರ್ಕೊಂಡು ಹೋಗೋಕ್ಕೆ ರೆಡಿ ಆಗೋಣ, ಬತ್ತೀಯಾ?
ಆಲೆ ಫಂಕ್ಷನ್ನೇ ಕ್ಯಾನ್ಸಲ್ ಮಾಡ್ಬೇಕದ್ ಬಿಡು. ನಾನು ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಯಾವ ಥರ ಎಲ್ಲ ರೆಡಿ ಮಾಡಿಸಿದೆ ಗೊತ್ತಾ? ಛೇ, ನಿಜವಾಗ್ಲೂ ಈ ಥರ ನೀನು ಇಷ್ಟು ಮನ್ಸು ನೋವು ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಏನಕ್ಕೆ ಹಿಂಗೆ ಒತ್ತರ ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಹೋಗಿದೆ ನೀನು? ಅದು ಯಾವ ಫ್ರೆಂಡು ಕೊಡು, ಫೋನಲ್ಲಿ ಮಾತಾಡ್ತೀನಿ ನಾನು, ಕೊಡು.
ಹಾಂ, ಯಾಕೆ ನನ್ನ ಮೇಲೆ ನಂಬಿಕೆ ಅಲ್ವಾ ಹಂಗಾರೆ ನಿನಗೆ? ನಿನಗೆ ನನ್ನ ಮೇಲೆ ಅನುಮಾನ ಅಲ್ವಾ?
ಲೇ ಸುಮ್ಮನೆ ನೀನು ಕತೆ ಹೊಡಿಬೇಡ. ನನಗೆ ಗೊತ್ತು ಕಣೆ, ನೂರಕ್ಕೆ ನೂರು ಭಾಗ ಗೊತ್ತು ನನಗೆ ನಿನ್ನ ಫ್ರೆಂಡ್ಗೂ ಹುಷಾರಿಲ್ಲ ಏನೂ ಇಲ್ಲ ಅಂತ.
ಅಂದರೆ ಏನು ನಿನ್ನ ಮಾತನಾಡ್ತಾ? ಏನಾದ್ರು ಬಾಯ್ ಫ್ರೆಂಡ್ ಮೀಟ್ ಮಾಡಕ್ಕೆ ಹೋಗಿದ್ನಾ?
ಅದೇ ನಿನ್ನ ಬಾಯಲ್ಲೇ ಬತ್ತದಲ್ಲ, ಇದ್ರೂ ಇರ್ಬೋದು, ನನಗೇನು ಗೊತ್ತು?
ನನಗೇನು ಗೊತ್ತು ಅಂದರೆ ಆಗ ನನ್ನ ಮೇಲೆ ನಂಬಿಕೆ ಅಲ್ವಾ ನಿನಗೆ? ಏನು ಆಕಾಶ್, ನೀನು ಮಾತು ಸಾಕು, ನೀನು ಬರೀ ಅನುಮಾನ ಪಡ್ತೀಯಲ್ಲ ನೀನು. ಈ ಥರ ಅನುಮಾನ ಪಡೋರು ಕೂಡ ಜೀವನ ಮಾಡೋದು ಭಾಳ ಕಷ್ಟ ಕಣಪ್ಪ. ಅಲ್ಲ, ಯಾವ ರೋಗಕ್ಕೆ ಬೇಕಾದ್ರೂ ಮದ್ದಿದೆಯಂತೆ, ಅನುಮಾನ ರೋಗಕ್ಕೆ ಯಾವುದೇ ಕಾರಣಕ್ಕೂ ಮದ್ದು ಸಿಗಕ್ಕಿಲ್ವಂತೆ, ಗೊತ್ತಾ? ಛೀ, ನಿಜವಾಗ್ಲೂ ನೀನು ಈ ಥರದವನು ಅಂತ, ಈ ಥರ ಮೆಂಟಾಲಿಟಿ ಅಂತ ನಂಗೆ ಸ್ವಲ್ಪನೂ ಗೊತ್ತಿತ್ತಿಲ್ಲ ನನಗೆ.
ಸರಿ ಸರಿ ಸರಿ, ಓಕೆ ಓಕೆ, ನಾನು ಸರಿ ಇಲ್ಲ, ನಾನು ಲೂಸ್ ನನ್ನ ಮಗ, ಮೆಂಟ್ಲು ನನ್ನ ಮಗ. ಏನಿವಾಗ ಏನೇ ಇವಾಗ? ಅಲ್ಲ, ನಾನು ಅಷ್ಟು ಪ್ರೀತಿಯಿಂದವ ಹಾಂ ನಾನು ಹೋಗಿ ಬರ್ತಡೇ ಆಚರಿಸ್ಬೇಕು ನಿಂದ ಅಂದ್ಕೊಂಡು ನಾನು ಅಷ್ಟು ಪ್ರೀತಿಯಿಂದ ಬಂದರೆ ನೀನು ಮನೇಲೇ ಇಲ್ವಲ್ಲ? ಹಾಂ, ನಿಮ್ಮ ಅಮ್ಮ ಕೇಳಿದ್ರೆ ನಿಮ್ಮ ಅಮ್ಮ ಒಂಥರ ರಾಗ ಹೇಳ್ತಾರೆ. ಹಾಂ, ಏನು ಅನ್ಕೊಬಿಟ್ಟಿದ್ದೀರಿ, ನಿಮ್ಮ ಇಷ್ಟ ಬಂದಂಗೆಲ್ಲ ಆಡ್ಬೋದು ಅನ್ಕೊಬಿಟ್ಟಿದ್ಯಾ? ಎಂಗೇಜ್ಮೆಂಟ್ ಆಗಿರೋಳು ನೀನು, ನಾನು ಹೇಳ್ದಂಗೆ ಕೇಳ್ದಂಗೆ ಹೆಂಗೋದೆ ನೀನು?
ಅಯ್ಯೋ, ನಿನ್ನ ಪ್ರೀತಿ ಕಂಡೇನಿ ಸುಮ್ಕಿರಪ್ಪ. ನಿನ್ನ ಪ್ರೀತಿ ನಾನು ಕಂಡೇನಿ ಕತೆ. ನಿನ್ನ ಪ್ರೀತಿ ಮಾಡೋನು ನೀನು ರಾತ್ರಿ ಫೋನ್ ಮಾಡ್ತೀನಿ ಅಂತ ಹನ್ನೆರಡು ಗಂಟೆ ರಾತ್ರಿ ಎಷ್ಟು ಕಾಯ್ಕೊಂಡು ಕೂತಿದ್ದೆ ಗೊತ್ತಾ ನಾನು? ಫೋನ್ ಬರ್ತದೆ ನಿನ್ನ ಕಡೆಯಿಂದ ಅಂತ ಅದರಲ್ಲೇ ಗೊತ್ತಾಯ್ತದೆ ಮನೆಗೆ ಗೊರಕೆ ಹೊಡಿತಿದ್ದೇನೋ ನೋಡು. ನಿಜಕ್ಕೂ ನಿನಗೆ ನನ್ನ ಮೇಲೆ ಪ್ರೀತಿ ಅನ್ನೋದು ಇದ್ದಿದ್ರೆ ನೀನು ಹಂಗೆ ನಿದ್ದೆ ಬರ್ತಿದ್ದಿಲ್ಲ ನಿನಗೆ.
ನೋಡು, ನೆನೆ ದಿವಸ ನನಗೆ ಮಾಡಲಿ ಅಂದ್ಬಿಟ್ಟು ತಲೆನೋವು ಬಂದು ಸೀತಾಗಿ ನಾನು ಮಾತ್ರೆ ಕುಡಿದ್ಬಿಟ್ಟು ಮನಗಿದೆ, ಎಚ್ಚರಾಗ್ಲಿಲ್ಲ. ಏನು ಮಾಡ್ಬೇಕೀಗ?
ಅಷ್ಟೇ ನಿಂದು ಇಷ್ಟೇ ನೆಗ್ಲೆಕ್ಟ್ ಅಂದ್ರೆ ಇದನ್ನೇ ಅನ್ನೋದು. ಮತ್ತೆ ನಿನ್ಗೆ ಬೇಕಾ ಬಿಟ್ಟು ಹೋಗಿ ನಾನು ಏನು ಬಿಟ್ಟು ಬಿದ್ದಿದ್ದ ನಾನು? ಏನು ಹಿಂಗೆ ಆಡ್ತಾ ಇದ್ದೀನಿ ನೀನು?
ಏನು ಇವಾಗ ಸರಿ, ಏನೇ ಇವಾಗ ಏನು ಇವಾಗ ನಾನು ಮಾಡೋದಿಲ್ಲ, ವಿಶ್ ಮಾಡೋದಿಲ್ಲ, ಏನೀಗ ಏನು ಮಾಡ್ಬೇಕೀಗ? ನನಗೆ ಇಷ್ಟ ಇಲ್ಲ, ನಾನು ಮಾಡೋಕ್ಕಿಲ್ಲ, ಏನೇ ಮಾಡ್ಬೇಕೀಗ?
ಏಯ್, ಮಾತಾಡ್ಬೇಡ ನೀನು ತಿರ್ಗವ. ಇಷ್ಟ ಇಲ್ಲ ಅಂದಮೇಲೆ ಯಾಕೋ ಎಂಗೇಜ್ಮೆಂಟ್ ಮಾಡ್ಕೊಂಡೆ?
ಲೂಜ್ ಬಂದಿತ್ತು ಅದಕ್ಕೆ. ಇವಾಗ ಬಿಡು, ಸರಿ ಆಯಿತು, ಕ್ಯಾನ್ಸಲ್ ಮಾಡಿಸ್ತೀನಿ.
ಏನು ಎದುರಿಸ್ತೀಯಾ? ಹೋಗು. ಏನು ಸೀಮ್ ಗಿಲ್ಗಂಡು ನೀನು ಒಬ್ಬನೇ ಪ್ರಪಂಚದ ಮೇಲೆ ಗಂಡು. ಏನಂಗಾಡಿಯ ನೀನು? ಕ್ಯಾನ್ಸಲ್ ಮಾಡ್ಸವ, ನೀನು ತಾಕತ್ತಿದ್ರೆ ಕ್ಯಾನ್ಸಲ್ ಮಾಡ್ಸು, ನೋಡ್ತೀನಿ ನಾನುವೇ.
ಏಯ್, ಏನೇ ಜಾಸ್ತಿ ಹರ್ಕೊಬೇಡ ನೀನು, ನಿನ್ನಂತವ್ಳು ಮದುವೆ ಬಿಟ್ಟು ಮನೆ ಹಾಳಾಯ್ತದ ಅಷ್ಟೇ. ಯಾವನ್ ಜೊತೆಗಿದೆ?
ನೋಡು ಅಕ್ಕ, ಸತ್ಯಾಗಿ ಮಾತಾಡ್ತಾ ಇದ್ದೀನಿ ನಿಜವಾಗ್ಲೂ. ನನಗೆ ಈ ಮಾತುಗಳೆಲ್ಲ ಒಂಚೂರು ಹಿಡಿಯಕ್ಕಿಲ್ಲ ನನಗೆ, ಹೇಳ್ತೇನೆ ಕೇಳ್ಕೊ.
ಏ, ನಾನು ತೆಗೆ ಮಾತಾಡೋದು ಏನೇ ಇವಾಗ? ಏನಿವಾಗ?
ದುರಂಕಾರವ ಮೈಗೆ ಗೂಡ್ಸ್ಕೊಬಿಟ್ಟಿದ್ದೀನಿ ನೀನು. ಅದನ್ನ ನಿನ್ನ ಬಿಡಕತ್ತ ನೀನು. ನಿಮ್ಮ ದುರಂಕಾರಗಳು ನಿಜಕ್ಕೂ ಅದು ಜಾಸ್ತಿ ಶಾಶ್ವತ ಅಲ್ಲ, ತಿಳ್ಕೊಬಿಡು. ಹಾಂ, ನಿನ್ನ ದುರಂಕಾರಕ್ಕೆ ಬೆಂಕಿಕ.
ಏಯ್, ಆಮೇಲೆ ಬಾಯಿಗೆ ಬಂದಾಗ ಉಗಿದ್ಬಿಡ್ತೀನಿ ನಾನು, ಹೇಳು ನಿಖಿತಾ. ನಾನು ಕೆಟ್ಟ ನನ್ನ ಮಗ ನಾನು, ನಾನು ಸುದ್ದಿಗೆ ಬರ್ಬೇಡ ನೀನು.
ಏ, ನಿನ್ನಂತ ಲೋಫರ್ನ ನೀನು ಏನು ಮದುವೆ ಆಗಬೇಕು ಅಂತ ಕುಣಿತಿದ್ದಿಲ್ಲ, ಕೂತ್ಕೋ. ನನಗೂ ಗೊತ್ತು ಕತೆ. ಅವಳೆ ಯಾವಾಗ ಬಂದು ಪೂಜೆ ಆಗಲೇ ನಿನ್ನ ಬದಲಾವಣೆ ನನಗೇನು ಗೊತ್ತಿಲ್ಲ ಅನ್ಕೊಬೇಡ. ಅಷ್ಟೊಂದು ದಡ್ಡಿ ಅಲ್ಲ ನಾನು. ಯಾವ್ಯಾವನು ಯಾವ್ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಆಚೆ ಮುಂಚೆಗೆ ಅದನ್ನ ಮಾತಾಡ್ತಿದ್ದೆ ಬೆಳಗಾನವ. ಅವಳು ಬಂದ ತಕ್ಷಣ ಮೋಡಿಯಾಗೋದ.
ಹ್ಞೂ ಸರಿ ಬಿಡು, ಆಯಿತು, ನಾನು ಅವಳನ್ನೇ ಮದುವೆ ಆಯ್ತೀನಿ.
ಏನ, ಅವಳೇ ಮದುವೆ ಐತ್ಯಾ? ಆಗೋ ಆಗೋ, ಆಯಿತು ಆಗು. ಕ್ಯಾನ್ಸಲ್ ಮಾಡಿಬಿಟ್ಟು ಆಗ್ಬಿಡು. ಒಳ್ಳೆ ಕೆಲಸ ನಿನ್ನಂತ ಕೊಟ್ಟು ಜೀವನ ಮಾಡೋಕ್ಕತ್ತದ. ಬರೀ ಎಂಗೇಜ್ಮೆಂಟ್ ಆದಮೇಲೆ ನೀನು ಬುದ್ಧಿ ತೋರಿಸ್ತಾ ಇದ್ದೀನಿ. ಮದುವೆ ಆಗ್ಬಿಟ್ರಂತೂ ಕಾಲು ಕಸ ಮಾಡ್ಕೊಬಿಡ್ತೀನಿ ನನ್ನ. ಈಗ ಮದುವೆ ಆಯ್ತೀನಿ ಅಂತ ಅಂದಿದ್ಯಲ್ವಾ, ಬಿಡು ಆಯ್ತು ಹೇಳ್ತೀನಿ ನಾನು. ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು ಅವನು ಪೂಜೆ ಮದುವೆ ಅದಾನಂತೆ ಅಂತ ನಾನು ಹೇಳ್ತೀನಿ ಬಿಡು.
ಹ್ಞೂ ಆಯ್ತೀನಿ. ಏನಿವಾಗ ನಾನು ಅವಳನ್ನೇ ಮದುವೆ ಆಗೋದು, ನಿನ್ನ ಆಗಕ್ಕೆ ಇಷ್ಟ ಇಲ್ಲ ನನಗೆ. ಏನಿವಾಗ ಮಾತು ಎತ್ತರು ಸಾಕು ಹೇಳ್ತಾಳೆ ಪೂಜಾ ಪೂಜಾ ಅಂತ. ಅವಳು ಸುದ್ದಿ ನಿನ್ಗೆ ಯಾಕೆನೆ? ಅವಳು ಅವಳು ಕಾಲು ಸಂದಿಲಿ ಉಗಿದ್ರು ಅವಳು ಬುದ್ಧಿ ಕಲಿಯಕ್ಕಾಕಿಲ್ಲ ನೀನು.
ಮತ್ತೆ ಆಗೆಲ್ಲ ದಡ್ಡಿ ದಡ್ಡಿ ಅಂತಿದೆ, ಈಗ ಬುದ್ಧಿವಂತೆ ಆದ ತಕ್ಷಣ ಪ್ರೀತಿ ಹುಟ್ಬಿಡ್ತಾ. ಮತ್ತೆ ನಾನು ಕುಟ್ಟಿಯಾಕೆ ಎಂಗೇಜ್ಮೆಂಟ್ ಮಾಡ್ಕೋಬೇಕಾಗಿತ್ತು, ಬರೋಂಗಟ ಕಾಯ್ಬೇಕಾಗಿತ್ತು.
ನೋಡು, ಸುಮ್ಮನೆ ನನಗೆ ಒತ್ತಿಸ್ಬೇಡ ಕೋಪವ ನೀನು. ನಾನೇನಾದ್ರು ಈಗ ಅವಳು ಮದುವೆ ಆಯ್ತೀನಿ ಅಂತ ನಾನೇನು ಸೀರಿಯಸ್ ಆಗಿ ಹೇಳ್ದೆ? ನಾನು ನಾನು ಹೇಳಿದ್ದು ನಾನು ನಿನ್ನ ಮೇಲೆ ಕೋಪಕ್ಕೆ ಅಷ್ಟೇ. ಒಂದು ಹುಡುಗಿ ನಂಬಿಸ್ಬಿಟ್ಟು ಮೋಸ ಮಾಡೋಂಥ ಬುದ್ಧಿ ನನಗಿಲ್ಲ. ಎಂಗೇಜ್ಮೆಂಟ್ ಆಗಿವಿ, ಮದುವೆನೂ ಆಯ್ತೀನಿ, ಗಾಯ್ಕಿಲ್ಲ ಅಂತ ಹೇಳೋದು ನಿನ್ನ.
ಹೇಳ್ದಲ್ಲ ಚೆನ್ನಾಗೇ ಆಯ್ಕಿಲ್ಲ ಅಂದ್ಬಿಟ್ಟು, ಆಯ್ಕಿಲ್ಲ ನಾನು ಪೂಜೆ ಮದುವೆ ಆಯ್ತೀನಿ ಅಂತಂದೆ, ಏನು ಗೊತ್ಕೆಟ್ಟೋಗಿನಿ ಅನ್ಕೊಬಿಟ್ಟಿದ್ಯಾ? ಅವಳು ಬಿಟ್ಬಿಟ್ಟು ನಾನು ಮದುವೆ ಆಯ್ತೀನಿ ಅಂದ್ರೆ ಆಗಕ್ಕೆ ನಿನ್ನ ಅವ್ರಂಗೆ ಆಟಗಳ ನನ್ನ ಹತ್ರ ಇಟ್ಕೊಬೇಡ ನೀನು.
ಸರಿ ಬಿಡ್ಲೆ, ಆಯಿತು, ಸರಿ ಬಿಡು, ಆಯಿತು. ಈಗ ಏನೀಗ ಈಗ ಏನು ಮಾಡಬೇಕು ಅಂತ?
ಬೇಡ ಕಣಪ್ಪ, ಬೇಡ, ಏನು ಮಾಡೋದು ಬೇಡ ನೀನು. ನಿನ್ನ ಸವಾಸವೇ ಸಾಕು ನನಗೆ. ನೀನು ಈ ಥರದನು ಅಂತ ಗೊತ್ತಿತ್ತಿಲ್ಲ. ನೆನ್ನೆಯಿಂದ ಅವ್ನು ಫೋನ್ ಮಾಡಿ ಅವ್ನು ಬರ್ತಡೇ ವಿಸಸ್ ತಿಳ್ಸಕ್ಕಾಗ್ದಾರ ಸಿಕ್ಕಿಲ್ಲ. ಅಲ್ಲ ಯಾವ ಥರ ಮಾತಾಡ್ತೀನಿ ನೋಡು. ಪೂಜನೆ ಮದುವೆ ಅಂತೆ, ಪೂಜನೆಯ ಆಗಬೇಕು ನೀನು, ಪೂಜನೆ ಮದುವೆ ಆಗು. ನನ್ನ ಮದುವೆ ನೀನು ಸವಾಸ ಬೇಡ. ಅವಳನ್ನೇ ಮದುವೆಯಾಗ ಅವಳು ಕೊಟ್ಟು ಚೆನ್ನಾಗಿರು. ಥೂ, ನಿಜವಾಗ್ಲೂ ನಾನು ಎಂತ ಮೋಸ ಹೋದೆ ಅಂತ ಇವಾಗ ಅರ್ಥ ಆಯ್ತದೆ. ನಾನು ಆಗಲೇ ಬೇಡ ಅಂದಿದ್ದೆ, ನಾನು ನಮ್ಮಮ್ಮ ಕೇಳಲಿಲ್ಲ.
ಏ ಏನಾಗ ಮಾತಾಡ್ತಿದ್ದೀನಿ ನೀನು? ನಿಂದು ಯಾಕೋ ಅತಿ ಆಯ್ತದ ನಿಂದು? ಒಂದು ಸಚಂದ ಎರಡು ಸಚಂದ ಏನು ಅತಿಯಾಗಿ ಮಾತಾಡ್ತಿದ್ಯಲ್ಲ ನೀನು? ಇಷ್ಟ ಇದ್ರೆ ಆಗು, ಇಷ್ಟ ಆಗದ್ರೆ ಬಿಡು. ಸುಮ್ಮನೆ ನೀನು ಹೋಗಿ ಹೇಳೋಗು, ನಾನು ಹೇಳ್ಬಿಡ್ತೀನಿ ಇಷ್ಟ ಇಲ್ಲ ಅಂದ್ಬಿಟ್ಟು.
ಅಯ್ಯೋ ಪರವಾಗಿಲ್ಲ ಹೋಗು ಆಯಿತು. ಇಷ್ಟ ಇಲ್ದವ್ರು ಇನ್ನೇನು ಕುಣಿತದನ ಇಷ್ಟ ಇಷ್ಟ ಅಂತ. ನಿನಗೆ ಬೇಡ ಅಂದಮೇಲೆ ನನಗೂ ಬೇಡ. ಏನಿಂದು ಅಲ್ಲ, ಓಹೋ ಏನು ಈಗಲೇ ಅಧಿಕಾರ ಚಲಾಯಿಸ್ತಾವನೆ ಇವ್ನು ಹೇಳ್ದಂಗೆಲ್ಲ ಕೇಳಬೇಕು ನಾನು. ಇನ್ನು ಮದುವೆ ಆಗಿಲ್ಲ ಏನಿಲ್ಲ, ಈಗಲೇ ಇಷ್ಟೊಂದು ಅಧಿಕಾರ ಚಲಾಯಿಸೋನು. ನಾಳೆ ದಿವ್ಸಕ್ಕೆ ಇನ್ನೂ ನೀನು ಮಾತಾಡ್ತೀಯಪ್ಪ, ನೀನು ಮಾತು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊಳಕಾಯ್ತದ? ಹೇಳ್ತಾವನೆ ನನ್ನ ಫ್ರೆಂಡ್ಗೆ ಹುಷಾರಿಲ್ಲ, ನಾನು ಅದಕ್ಕೆ ಹೋಗಿದ್ದೆ ನೋಡ್ಕೊಬರಕ್ಕೆ ಅಂತ. ಏನಿಂದು ಈಗಲೇ ಇಷ್ಟು ನಂಬಿಕೆ ಇಲ್ದಂದ್ಮೇಲೆ ಮುಂದೆ ಜೀವನ ಹೆಂಗೆ? ಆಮೇಲೆ ನೀನು ಇನ್ನೂ ಅನುಮಾನ ಪಡ್ತೀಯಪ್ಪ, ಅನುಮಾನದಲ್ಲಿ ಸಾಯಕಾಯ್ತದ ನಾನು? ಅನುಮಾನ ಪಟ್ಕೊಂಡು ಪಟ್ಕೊಂಡು ನೀನು ನನ್ನ ಜೀವನ ನರ್ಕ ಮಾಡ್ತೀಯಪ್ಪ.
ಸುಳ್ಳೆಲ್ಲ ನಂಬ್ಕೋತೀನಿ ಅಂತ ಅನ್ಕೋಬೇಡ. ಈಗ ಏನೀಗ ಈಗ ಮದುವೆ ಕ್ಯಾನ್ಸಲ್ ಮಾಡ್ಬೇಕು ತಾನೆ? ಈಗ ಮದುವೆ ಕ್ಯಾನ್ಸಲ್ ಮಾಡ್ತೀನಿ ಬಿಡು, ನನಗೆ ಇಷ್ಟ ಇಲ್ಲ, ನನಗೆ ಆಗಕ್ಕೆ ಅಂತೀನಿ.
ಒಳ್ಳೆ ಕೆಲಸ ಮೊದಲಷ್ಟು ಮಾಡು, ಪುಣ್ಯ ಕಟ್ಕೋ. ಯಾಕವ ಯಾಕೊಂತಾರ ಇದೆಯಲ್ಲ ಹಂಗೇನು ಅಷ್ಟು ದುರಂಕಾರ ಮನ್ಸಂಗೆ ಅಷ್ಟು ಮಟ್ಟು ದುರಂಕಾರ ಬಂದದ ಬರ್ತದೆ ಅಂದ್ಬಿಟ್ಟು. ಹಾಂ ಎಂಥ ದುರಂಕಾರ ಕಲ್ತಿದಾರಮ್ಮ ಅವ್ನು. ದುರಂಕಾರಕ್ಕೆ ಬೆಂಕಿ ಅವನ್ನ ಅವ್ನು ಹೇಗೆ ತೆಗಿಸ್ ಬೆಂಕಿ ಕ ಅವನ ಸರಿ ಅಮ್ಮ ಅವನು ಲೋಫರು. ಸುಮ್ಮನಿರು, ನೀನೇನು ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಕೂತಿದ್ಯಲ್ಲ ನೀನು. ಏ ನಿಂದು ಅಂತ ಒಂಥರ ಕಿಣೆ ಅಂದಂಗೆ ಏನಾರು ಒಂದು ಸುದ್ದಿ ಯಾವ ಥರ ದಾರಿ ತರಬೇಕು ಅಂತ ಗೊತ್ತಿಲ್ವಾ? ನಾನು ವಾತಾರ್ಲೆ ಬೊಗಳಿವ್ನಿ, ನೀನು ಹೋಗ್ಬೇಡ ನೀನು ಸುಮ್ಮನಿರು ಅಂತ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು. ಒಳ್ಳೆ ಅತಿಯಾಗ ಆಡ್ತೀಯ ಕನ್ನ ನಿಖಿತ ನೀನು, ಒಂಚೂರು ಬುದ್ಧಿಲ್ಲ ನಿನಗೆ. ಏನು ಮಾಡ್ಕೊಂಡಿಯೋ ಮಾಡ್ಕೋಗೋ ಬತ್ತಾಗೆ ನಮ್ಗೆ ಆಯ್ಕಿಲ್ಲ ಕಣ ನಿಮ್ಮ ಕೂಟ ಎಲ್ಲ ಬಡ್ದಾಡಕ್ಕೆ. ಅವ್ನಿಗೆ ಹೇಳೋದು ನಿನ್ಗೆ ಹೇಳೋದು, ಮದುವೆಕ್ಕಿಂತ ಮುಂಚೆಗೆ ಇಷ್ಟು ಮಟ್ಟಿಗೆ ರಂಪ ಮಾಡ್ಕೊಂಡು ಕೂತ್ಕೊಂಡ್ರೆ ಮದುವೆ ಆದ್ಮೇಲೆ ಹೊಸಿ ಚೆನ್ನಾಗಿರಕ್ಕಿಲ್ಲ. ಏನು ಸ್ವಲ್ಪನೂ ಬುದ್ಧಿ ಬೇಡವಾ ನಿನಗೆ? ಅದೇನು ಬುದ್ಧಿ ತಲೆಯಲ್ಲಿ ಏನು ತುಂಬ್ಕೊಂಡಿದ್ಯಾ ಕಣೆ? ಅದೇನು ಬುದ್ಧಿ ಇದ್ದದ ಲದ್ದಿದದ ಕಣೆ? ಅದೇನು ತುಂಬ್ಕೊ ಕೂತಿದ್ಯಾ ಕಣೆ? ಥೂ, ನನಗೂ ಹೇಳಿ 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 ಚಿಟ್ರು ಬಂದಂಗಾಯ್ತು ಕಣವ ನಿಮಗೆ. ಯಾವ ಮುಂಡೆಗೆ ಬೇಕು ಹೋಗತ್ತಾಗೆ, ನಿಮ್ಮ ನಿಮ್ಮ ಕುಟು ಹೊಡ್ದಾಡಕ್ಕೆ ಆಯ್ಕಿಲ್ಲ ಕಣ ನಮಗೆ. ಹೇಳಿದ್ರೆ ಹೊಸಿನಾರ ಅರ್ಥ ಮಾಡ್ಕೋಬೇಕು, ಯಾಕೆ ಹೇಳೋದು ಅಮ್ಮ ಅಂತ ಏನು ಗೊತ್ತಾಗಕ್ಕಿಲ್ವ ನಿನಗೆ? ಹೇಳ್ದಷ್ಟು ಹೆಚ್ಚು ಮಾಡ್ತೀಯಲ್ಲ ನೀನು. ಹ್ಞೂ ಅವನಂದ್ರು ಸುಮ್ಮನೆ ಕೂತ್ಕಮ್ಮಮ್ಮ, ಅವ್ನು ಮಾಡೋದು ಮಾತ್ರ ಸರಿ ಅಲ್ವಾ ನಿನಗೆ? ನಾನು ಮಾತಾಡೋ ಸರಿ ಇಲ್ಲ, ಅವ್ನು ಮಾತಾಡೋ ಸರಿ. ಮದುವೆನೇ ಬೇಡ, ಪೂಜೆ ಮದುವೆ ಐತೀನಿ ಅಂತವನೇ ಆಗಲಿ ಹೋಗು, ನಾನಂತೂ ಆಯ್ಕಿಲ್ಲ ಅವನ್ನ. ಹಂಗನ್ನ ಪೂಜೆ ಮದುವೆ ಐತೀನಿ ಅಂತ ಕಣಮ್ಮ ದೇವ್ರಣೆಗೂ ನಾನೇ ಕಮ್ಮ ಸುಳ್ಳು ಹೇಳನಿ, ಪೂಜೆ ಮದುವೆ ಐತೀನಿ ಅಂತ ಅಂದ. ಪರವಾಗಿಲ್ವಲ್ಲ, ಸುಮಾರಾಗೆ ಬಂದವನಿ ಹಂಗನ್ನ.
ಸುಮ್ಕಿರು, ತಪ್ಪು ಅವನ ಕಡೆದಾಗದೆ. ಅದೇನು ಅದೇನು ಮಾತಾಡೋರು ಮಾತಾಡಲಿ. ಹೇಳಿಲ್ವಮ್ಮ, ಪೂಜೆ ಬಂದಮೇಲೆ ಅವನು ಭಾಳ ಬದಲಾಗನೆ ಕಣಮ್ಮ. ನಿಜವಾಗ್ಲೂ ಸಖತ್ ಬದಲಾಗವನೆ ಅವನು. ಪೂಜೆ ಬಂದಮೇಲೆ ಇಷ್ಟೆಲ್ಲ ಆಡ್ತಿರೋದು ಅವನು. ಆಚೆ ಮುಂಚೆಗೆ ಚೆನ್ನಾಗೇ ಪುನಃ ಮಾತಾಡ್ಕೊಂಡು ಅನ್ಕೊಂಡೆ ಚೆನ್ನಾಗಿತ್ತಿಲ್ವ ಅವನು? ಈಗ ಆಡ್ತಿರೋದು ಅವತಾರವ. ಅವನು ಅವತಾರಕ್ಕೆ ಬೆಂಕಿಕ ಯಾವ ಥರ ಆಡ್ತಾವನೆ ಗೊತ್ತ ಅವನು? ಯಾವ ಥರ ನಾಟಕ ಆಡ್ತಾವನೆ ಅಂತ. ಮಾನ ಮರುವುದಿಲ್ಲ ಬಾಯಲ್ಲಿ ಮುನ್ನಾಕವನ. ಏನೋ ಅವನೇ ಸರಿಯಮ್ಮ ಅವನು? ಅವನೇ ಸರಿಯೇ ಹೇಳು. ಹ್ಞೂ, ನನಗಂತೂ ಈ ಮದುವೆ ಸಾಹಸ ಬೇಡ ಅನ್ಸ್ಬಿಟ್ಟತೆ ಅಮ್ಮ. ನಂಗೆ ಇಷ್ಟ ಇಲ್ಲ ಕಣಮ್ಮ, ಮದುವೆ ಕ್ಯಾನ್ಸಲ್ ಮಾಡು. ಏನು ಕೇಳಿ ಬಂದಿದ್ದು ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅಲ್ಲ, ನನಗೆ ಗೊತ್ತು ಕಲೆ ನನಗೆ. ನಾನು ಅದಕ್ಕೆ ನಾನು ಆ ಥರ ಹೋಗ್ಬೇಡ ಅಂದಿದ್ದು ನಿನ್ನ. ನಿನ್ನ ಮನ್ಸ ಯಾಕೆ ಬದಲಾವಣೆ ಮಾಡ್ಕೊಂಬಂದಿದ್ದೆ ಅಂತ ನನಗೆ ಗೊತ್ತಿಲ್ವಾ? ನಾನು ಅಷ್ಟೊಂದು ಅಡ್ಡಿ ಅನ್ಕೊಬಿಟ್ಟಿದ್ಯಾ? ನಿಮ್ಮಮ್ಮ ದಡ್ಡಿ ಅನ್ಕೊಬಿಟ್ಟಿದ್ಯಾ ಹೇಳು. ನಿನ್ನ ವಾತಾವರಣಗಳು ನೋಡಿದ್ರೆ ನನಗೆ ಮೈ ಉರಿತದೆ. ನೀನು ಆಡೋದು ನೋಡಿದ್ರೆ ನೀನು ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ಹೇಳ್ದಷ್ಟು ಅರ್ಥ ಮಾಡ್ಕೊಳ್ಳೋಕ್ಕೆ ಬುದ್ಧಿ ಇಲ್ವಾ ನಿನಗೆ? ಬುದ್ಧಿ ಇಲ್ವಾ ಹೇಳು? ನೀಗೆ ತೆಗ್ ಬೆಂಕಿ ಕಂದರು ಒಳ್ಳೆ ಹಾಡ್ತಾಳ ಅವತಾರವ. ಎಲ್ಲಾರೇ ಒಳ್ಳೆ ಮಾತಲ್ಲಿ ದಾರಿ ತಗೊಳ್ದಾನೆ ಬಿಟ್ಟು ಹಿಂಗಾದ್ರೆ ನೀನು ಬಾಳ್ತೀಯ ಬಿಡು. ನೀನು ನಿಂತ್ಕೋಬೇಕಾಯ್ತದೆ ದಿವಸ ದಿವಸ ನಿನಗೆ ನ್ಯಾಯ ಮಾಡೋಕ್ಕೆ. ಹೊಸಿ ಶಾಂತಿ ತಕೋ, ಸಮಾಧಾನ ತಕೋ ಅಂತ ಹೇಳಿದ್ರು ಕೇಳಕ್ಕಿಲ್ಲ. ಹೇಳಿದ ಮಾತನೇ ಒಳ್ಳೆ ಅವತಾರ ಆಡ್ತಾಳ ಅವತಾರವ. ಹೋಗು, ಏನಾರು ಮಾಡ್ಕೋಗಿ, ನನಗೆ ಏನು ಹೊತ್ತಾಗೆ. ಅಯ್ಯ, ನಿಮ್ಮ ಕುಟ್ಟು ಹೊಡೆದಾಡಕ್ಕೆ ಆಯ್ಕಿಲಕತ್ತೆ ನಾನು. ಏನು ಮಕ್ಳಿಗೆ ಹೇಳಿದ್ರೆ ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು. ಅಚ್ಚುಕಟ್ಟಾಗಿ ಸೇರ್ಕತಿಯ, ಸುಮ್ಮನಿರ್ಲಿ. ಆಸ್ತಿ ಬದುಕು ಎಲ್ಲ ಬೇಕಾದಂಗದೆ, ನೆಮ್ಮದಿಗಿರ್ಬೋದು ಅಂತ ಅಷ್ಟು ಬಗೆನ ಹೇಳಿದ್ರು ಯಾಕೆ ಕೇಳ್ತಾಳೆ ನಮ್ಮ ಅಮ್ಮನದನ್ನ? ಒಂಚೂರು ಯತ್ನೆ ಮಾಡೋಂಥ ಪರಿಜ್ಞಾನನೇ ಇಲ್ಲ. ಒಂಚೂರು ಯತ್ನೆ ಮಾಡೋಂಥ ಪರಿಜ್ಞಾನವೇ ಇಲ್ವಲ್ಲ ನಿನಗೆ? ಏ ಹೋಗಮ್ಮಮ್ಮ, ನನಗೆ ಯಾವ ಆಸ್ತಿ ಬೇಡ, ಬದುಕು ಬೇಡ ನನಗೆ ನೆಮ್ಮದಿನೇ ಇಲ್ದೋದ್ಮೇಲೆ. ಇವನು ಇವತ್ತೇ ಇಷ್ಟೊಂದು ಅನುಮಾನ ಪಡೋನು, ನಾಳೆ ದಿವಸಕ್ಕೆ ಇವನು ನೆಮ್ಮದಿ ನೋಡ್ಕೊತಾನಂತ ಏನಮ್ಮ ಗ್ಯಾರಂಟಿ? ನನಗೆ ಇಷ್ಟ ಇಲ್ಲ ನನಗೆ. ನಿಖಿತಾ, ಯಾಕೆ ಹಿಂಗೆ ಆಡ್ತಿದ್ದಿ? ಬಾರೇ ಬಾಯ್ಲಿ, ಹೋಗಿ ಸುಮ್ಮನೆ, ನಾನು ತಲೆ ತಿನ್ಬೇಡಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.